ಅಡಿಕೆ ಬೆಳೆಗಾರರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಳ್ತಾರೆ. ಮೋಡ ಕವಿದ ವಾತಾವರಣವಿದೆ, ಎಲೆ ಚುಕ್ಕಿ ರೋಗ ಬಾಧಿಸ್ತಾ ಇದೆ, ಇಲಾಖೆ ನೆರವಿಗೆ ಧಾವಿಸಬೇಕು ಎಂದು ಶಾಸಕ ಆರಗ ಜ್ಞಾನೇಂದ್ರ ಅಧಿವೇಶನದಲ್ಲಿ ಒತ್ತಾಯಿಸಿದ್ದಾರೆ. ವಿಷಯ ಪ್ರಸ್ತಾಪ ಮಾಡಿದ ಅವರು, ಔಷಧಿಯನ್ನ ಸರ್ಕಾರ ನೀಡಬೇಕು, ಎಲೆ ಚುಕ್ಕಿ ರೋಗ, ಹಳದಿ ರೋಗ ರೈತರನ್ನ ಬಾಧಿಸ್ತಾ ಇದೆ ಎಂದು ಹೇಳಿದರು.
ಆಯ್ತು, ಏನಾಗ್ಬೇಕು ಹೇಳಿ ಈಗ?
ನಿತ್ಯ ಜಾಸ್ತಿ ಆಗ್ತಾ ಇದೆ. ಮೋಡದ ವಾತಾವರಣ ಮಾರಕವಾದಂತಹ ರೋಗ ದಿನನಿತ್ಯ ಜಾಸ್ತಿ ಆಗ್ತಾ ಇದೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ?
ಮೋಡದ ವಾತಾವರಣ ಜಾಸ್ತಿ ಆದಾಗನೂ ಕೂಡ ಜಾಸ್ತಿ ಆಗ್ತದೆ. ಆದ್ರಿಂದ ಔಷಧಿಗಳನ್ನ ಸಾಕಷ್ಟು ಕೊಡಬೇಕು. ಸಣ್ಣ ರೈತರು ಔಷಧಿ ಕೊಂಡು ಪರ್ಚೇಸ್ ಮಾಡಿ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಎಕರೆಗೆ 5,000 6,000 ರೂಪಾಯಿ ಒಂದ್ಸರಿ ಸ್ಪ್ರೇಗೆ ಆಗ್ತದೆ. ನೀವು ಡ್ರೋನ್ ಮೂಲಕ ಸ್ಪ್ರೇ ಮಾಡಿಸಿದ್ರು ಅಡ್ಡಿಲ್ಲ, ಡಿಪಾರ್ಟ್ಮೆಂಟ್ ಮೂಲಕ. ಈ ಸಂದರ್ಭದಲ್ಲಿ ಇಲಾಖೆ ನಮ್ಮ ನೆರವಿಗೆ ಬರಬೇಕು, ಅಡಿಕೆ ಬೆಳೆಗಾರರ ನೆರವಿಗೆ ದಯವಿಟ್ಟು ಬರಬೇಕು. ಇಲ್ಲದೇ ಇದ್ರೆ ಅಡಿಕೆನೇ ನಂಬಿರ್ತಕ್ಕಂಥ ಸಾವಿರಾರು ಕುಟುಂಬಗಳು ಹಾಳಾಗಿ ಹೋಗ್ತಾ
ಓಕೆ,
ಅಧ್ಯಕ್ಷ ಒಂದ್ ನಿಮಿಷ.
ಇದ್ದಾವೆ. ಈ ಬಗ್ಗೆ ರಾಜ್ಯ ಸರ್ಕಾರ ವಿಶೇಷವಾದಂತ ಗಮನ ಹರಿಸಬೇಕು, ಸಾಕಷ್ಟು ಹಣವನ್ನು ಅದಕ್ಕೆ ಫ್ಲೋ ಮಾಡಬೇಕು.
ಭೀಮನ್ ಟಿ ನಾಯ್ಕ್, ಸಬ್ ಕ್ವಶನ್ ಇದೆ. ಭೀಮನ್ ಟಿ ನಾಯ್ಕ್.
ಅಧ್ಯಕ್ಷ ಒಂದ್ ನಿಮಿಷ. ಅಧ್ಯಕ್ಷ ಒಂದ್ ನಿಮಿಷ ಅವಕಾಶ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ
ನಾನು ಅಡಿಕೆ ಬೆಳೆಗಾರ
ಆಯ್ತು, ಅದೇ
ಅರಜ್ಞಾನ
ಭಾಗದ ಬಗ್ಗೆ
ಅಲ್ಲ, ಎಲೆ ಚುಕ್ಕೆ ಅಲ್ಲ ನೀವು ಕೂಡ ಮಾತಾಡೋದು. ಬೇರೆ ಹೊಸತೇನಿದೆಯಾ?
ಏನ್ ಅಧ್ಯಕ್ಷ?
ಹೊಸತೇನಿದೆ ಅಲ್ಲ, ಅದನ್ನೇ ಹೇಳ್ತೀರಾ ಮತ್ತೆ?
ಇಲ್ಲ, ಅದಲ್ಲ ವಸ್ತು ಅಧ್ಯಕ್ಷ.
ಏನು ಹೇಳಿ?
ಈಗಾಗಲೇ ಮೊನ್ನೆ ಸಚಿವರು 50 ಲಕ್ಷ ಹಣ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಸರಿಯಾಗಿ ಸಂಶೋಧನೆ ನಡೀತಾ ಇಲ್ಲ. ಸರ್ಕಾರದಿಂದ ಏನೇನು ಸಹಕಾರ ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಜ್ಞಾನೇಂದ್ರ ಅವ್ರು ಹೇಳಿದಾಗೆ ಅದನ್ನ ಹತೋಟಿ ಮಾಡೋದಕ್ಕೆ ಔಷಧಿನ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಕೊಡಬೇಕು. ಜೊತೆಗೆ ಸಂಶೋಧನೆ ಬಿಡುಗಡೆ ಮಾಡ್ತಕ್ಕಂಥ ದುಡ್ಡು ಎಫೆಕ್ಟಿವ್ ಆಗಿ ಕೆಲಸ ಆಗ್ಬೇಕು. ಸೈಂಟಿಸ್ಟ್ಗಳು ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ಮಾಡೋದಕ್ಕೆ ಮಾನ್ಯ ಸಚಿವರು ಸೂಚನೆ ಕೊಡಬೇಕು ಅಂತ ಕೋರ್ತೇನೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಈ ಅಡಿಕೆ ಎಲೆಚುಕ್ಕಿ ರೋಗ ಮತ್ತು ಹಳದಿ ರೋಗದ ಬಗ್ಗೆ ಬಹಳಷ್ಟು ಕಳೆದ ವಿಧಾನಸಭಾ ಇದರಲ್ಲಿ ಕೂಡ ಚರ್ಚೆ ಆಗಿದೆ. ಸಂಶೋಧನೆ ಮಾಡಿದರೆ ಅದರ ಬಗ್ಗೆ ಏನು ಮಾಹಿತಿಗಳು ಇನ್ನೂ ಕೂಡ ಬಂದಿಲ್ಲ. ಅದಕ್ಕೆ ಬದಲಿ ಏನು ಬೆಳೆಗಳನ್ನು ಬೆಳೆಸಬಹುದು ಎನ್ನುವುದರ ಬಗ್ಗೆ ಕೂಡ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಈ ಸಲ ಮಳೆ ಕೂಡ ಜಾಸ್ತಿ ಬಂದು ಬೆಳೆಸಿದ ಅಡಿಕೆಗಳನ್ನು ಒಣಗಿಸ್ಲಿಕ್ಕೂ ಕಷ್ಟ ಆಗಿ ರೈತರು ಬಾರಿ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ವಿಶೇಷವಾದ ಒಂದು ಪ್ಯಾಕೇಜ್ ಅನ್ನು ಆ ರೈತರ ಪರವಾಗಿ ನಾನು ಅವರಿಗೆ ಕೊಡಿಸಬೇಕು. ಆ ಮುಖಾಂತರ ಅವರ ಏನು ಆ ಆತಂಕದ ವಿಚಾರವನ್ನು ಆತಂಕದಿಂದ ಹೊರಗೆ ಬರುವಾಗೆ ಮಾಡಿ ಅವರಿಗೆ ಬೆಂಬಲವಾಗಿ ಬೆಂಬಲ ಬೆಲೆಯನ್ನು ಕೊಡಿಸುವ ವ್ಯವಸ್ಥೆ ಕೂಡ ಈ ಸರ್ಕಾರದ ಮುಖಾಂತರ ಮಾಡಬೇಕು ಅಂತ ನಿಮ್ಮನ್ನು ವಿನಂತಿ ಮಾಡಿಕೊಳ್ತಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರುಗಳು ಏನು ಹೇಳಿದರೆ ಇದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ಅರಿವಿದೆ. ಮತ್ತು ಮುಖ್ಯವಾಗಿ ನಮ್ಮ ಆರಗ ಜ್ಞಾನೇಂದ್ರ ಹೇಳಿದಾಗೆ ಘಟ್ಟದ ತಳಗಿರೋದು ಅದರಲ್ಲಿ ಜಾಸ್ತಿ ಐತಿ ಈ ರೋಗ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಈಗ ಪ್ರಕೃತಿ ವಿಕೋಪ ಭಾಳ ಒಂದು ಮಳೆಯಾಗಿ 18 ಡಿಗ್ರಿಗಿನ್ನ ಕೆಳಗೆ ಹ್ಯೂಮಿಡಿಟಿ ಬಂದರೆ ಇದ್ರ ಬಗ್ಗೆ ಸಾಕಷ್ಟು ಈ ರೋಗ ಹಬ್ಲಿಕ್ಕೆ ಕಾರಣ ಆಗಿದೆ. ಆ ನಿಟ್ಟಿನಲ್ಲಿ ಈಗಲೇ ನಮ್ಮ ಇಲಾಖೆ ವತಿಯಿಂದ ಈಗ ನಮ್ಮ ಮಾನ್ಯ ಸದಸ್ಯರು ಹೇಳ್ದಂಗೆ ಒಂದು 50 ಲಕ್ಷ ರೂಪಾಯಿ ಈಗಲೇ ನಿಮ್ಮ shivamogga ಯೂನಿವರ್ಸಿಟಿ ಕೊಟ್ಬಿಟ್ಟು ನಾನು ಅವ್ರ ಜೊತೆ ಮೀಟಿಂಗನ್ನು ಮಾಡಿದ್ವಿ. ಮತ್ತು ಮಧು ನಾವೆಲ್ಲ ಸೇರಿಬಿಟ್ಟು shivamogga ಜಿಲ್ಲೆಯ ಎಲ್ಲ ಶಾಸಕರುಗಳು ತಾವು ತಮ್ಮ ಸಂಸ್ಥೆಯವರೆಲ್ಲರೂ ಬಂದಾಗ ಇದ್ರ ಬಗ್ಗೆ ಒಂದೆರಡು ಮೀಟಿಂಗು ಮಾಡಿದ್ದೀವಿ.
ಓಕೆ.
ಮತ್ತು ಕೇಂದ್ರ ಸರ್ಕಾರದಿಂದನೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸ್ಕೊಟ್ಟೆವು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಔಷಧಿಗಳ ಬಗ್ಗೆನೂ ಹೇಳಿದಿರಿ, ಅದ್ರ ಬಗ್ಗೆನೂ ನಾನು ನಮ್ಮ ಇಲಾಖೆಯಿಂದ ಪರಿಶೀಲನೆ ಮಾಡಿ ಸರ್.
ಹರೀಶ್ ಗೌಡ ಕೆ, ಚಾಮರಾಜನಗರ್. ಹರೀಶ್ ಗೌಡ ಇಲ್ಲ. ಈಗ ಸೆಕೆಂಡ್, ಈಗ ಮತ್ತೊಮ್ಮೆ ವೇದವ್ಯಾಸ್ ಕಾಮತ್.
ಕಳೆದ